Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ನಿರಂತರವಾಗಿ ಮಳೆಯಾಗುತ್ತಿರುವುದರಿಂದ ಕಲ್ಯಾಣ ಕರ್ನಾಟಕ ಭಾಗ ಅಕ್ಷರಶಃ ತತ್ತರಿಸಿ ಹೋಗುತ್ತಿದೆ. ಕಳೆದ ಮೂರು ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಕಲ್ಯಾಣ ಕರ್ನಾಟಕ ಭಾಗದ ಹೆಬ್ಬಾಗಿಲು Kalaburagi ಜಿಲ್ಲೆ ಅಕ್ಷರಶಃ ತತ್ತರಿಸಿ ಹೋಗಿದೆ. ಜಿಲ್ಲೆಯ ವಿವಿಧೆಡೆ ಗ್ರಾಮಗಳಿಗೆ ಮಳೆ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗಿದ್ದು, ಇತ್ತ ನಗರದಲ್ಲಿ ಸಹ ಅನೇಕ ಮಳಿಗೆಗಳಿಗೆ ನೀರು ನುಗ್ಗಿ ವ್ಯಾಪಾರಸ್ಥರು ಕಂಗಾಲಾಗುವಂತೆ ಮಾಡಿದೆ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ವರುಣನ ಅವಾಂತರ. Kalaburagi ಜಿಲ್ಲೆಯಲ್ಲಿ ನಿರಂತರ ಮಳೆಯಿಂದ ಜನಜೀವನ ಅಸ್ತವ್ಯಸ್ತ. ಅನೇಕ ಗ್ರಾಮಗಳು ಜಲಾವೃತ, ದೇಗುಲಕ್ಕೆ ಜಲದಿಗ್ಬಂಧನ. ನಗರದಲ್ಲಿ ಮಳಿಗೆಗಳಿಗೆ ಮಳೆ ನೀರು ನುಗ್ಗಿದ್ದರಿಂದ ವ್ಯಾಪಾರಸ್ಥರ ಪರದಾಟ. ಜಲಾವೃತವಾದ ಗ್ರಾಮಗಳು, ದೇಗುಲಕ್ಕೆ ಜಲದಿಗ್ಬಂಧನ ಹಾಕಿದ ವರುಣ, ಮಳಿಗೆಗಳಿಗೆ ಮಳೆ ನೀರು ನುಗ್ಗಿದ ಪರಿಣಾಮ ಪರದಾಡ್ತಿರೋ ವ್ಯಾಪಾರಸ್ಥರು. ಮತ್ತೊಂದೆಡೆ ಮಳೆ ಕುಸಿದ ಮನೆ ಗೋಡೆ ಮತ್ತು ಐತಿಹಾಸಿಕ ರಾಷ್ಟ್ರಕೂಟರ ಮಳಿಖೇಡ ಕೋಟೆ. ಎಸ್ ಇಷ್ಟೆಲ್ಲ ಅವಾಂತರಗಳು ಕಂಡು ಬಂದಿದ್ದು Kalaburagi ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ. ಹೌದು, ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಜಿಲ್ಲೆಯ ಜನ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಚಿಂಚೋಳಿ ತಾಲೂಕಿನ ಪೋಲಕ್ಪಳ್ಳಿ ಗ್ರಾಮದ ಸೇತುವೆ ಜಲಾವೃತವಾಗಿ ಪೋಲಕ್ಪಳ್ಳಿ ಮತ್ತು ಅಣವಾರ ಗ್ರಾಮದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಅಲ್ಲದೆ ಗ್ರಾಮದ ಗಂಗಾಮಾತೆಯ ದೇವಸ್ಥಾನದ ಕಳಶದವರೆಗೆ ನೀರು ಬಂದು ನಿಂತಿವೆ. ಅತ್ತ ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮದ ಸುತ್ತ ಇರೋ ಹಳ್ಳಕೊಳ್ಳಗಳು ತುಂಬಿ ಹರಿಯುತ್ತಿರುವ ಪರಿಣಾಮ ಬೆನಕನಹಳ್ಳಿ ಗ್ರಾಮವೇ ಸಂಪೂರ್ಣ ಜಲಾವೃತವಾಗಿ ಪ್ರತಿಯೊಂದು ಮನೆಗಳಿಗೆ ಮಳೆ ನೀರು ನುಗ್ಗಿ ಜನ ಹೈರಾಣಾಗಿದ್ದಾರೆ. ಅಷ್ಟೇ ಅಲ್ಲದೆ ಬೆನಕನಹಳ್ಳಿ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ಸಹ ವರುಣದೇವ ಜಲದಿಗ್ಬಂಧನ ಹಾಕಿದ್ದಾನೆ.
Kalaburagi ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಬೆನಕನಹಳ್ಳಿ, ಭಂಟನಹಳ್ಳಿ, ಕುಪ್ಪನೂರು, ಕೆರಳ್ಳಿ ಈ ಎಲ್ಲ ಗ್ರಾಮಗಳಲ್ಲಿ ಕಳೆದ ರಾತ್ರಿ ಧಾರಾಕಾರವಾಗಿ ಸುರಿದಂಥ ಮಳೆ ಪರಿಣಾಮ ಅನೇಕ ಮನೆಗಳಲ್ಲಿ ನೀರು ಹೊಕ್ಕು ಹೊಲಗಳಲ್ಲಿರುವ ಬೆಳೆಯೂ ಸಹ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಿಕೊಂಡು ಹೋಗಿದೆ. ಪ್ರತಿ ವರ್ಷ ಬರುವಂತಹ ಈ ಮಳೆಯಲ್ಲಿ ಅನೇಕ ಮನೆಗಳಲ್ಲಿ ನೀರು ನುಗ್ಗಿ ಅಲ್ಲಿರುವಂತಹ ದವಸ ಧಾನ್ಯಗಳು ಮತ್ತು ಮನೆಯ ಸಾಮಗ್ರಿಗಳು ಸಹ ಹಾನಿಯಾಗುವಂಥ ಪರಿಸ್ಥಿತಿ ಉಂಟಾಗಿದೆ. ಅನೇಕ ವರ್ಷದಿಂದ ಬೆಳೆಯುತ್ತಿರ್ತಕ್ಕಂಥ ಈ ಮಳೆ ಇಲ್ಲಿ ಯಾವುದೇ ತರಹದ ಶಾಶ್ವತ ಪರಿಹಾರ ಒದಗಿಸಿಕೊಡುವಂಥ ಕೆಲಸ ಯಾವುದೇ ಜನಪ್ರತಿನಿಧಿಗಳಾಗಲಿ ಮತ್ತು ಅಧಿಕಾರಿಗಳಾಗಲಿ ಮಾಡಿಲ್ಲ. ಬೆನಕನಹಳ್ಳಿ ಗ್ರಾಮದಂತೂ ಇಡೀ ಗ್ರಾಮವೇ ಜಲದಿಗ್ಬಂಧನದಲ್ಲಿ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಂಜಾನೆದ್ದು ಕೆಲಸ ಕಾರ್ಯಗಳಿಗೆ ಹೋಗುವಂತಹ ಕೆಲಸಗಾರರು ಮನೆಯಲ್ಲೇ ಕೂಡುವಂತಹ ಸಂದರ್ಭ ನಿರ್ಮಾಣವಾಗಿದ್ದು, ಶಾಲೆಗೆ ಸುಮಾರು ಬೇರೆ ಪಟ್ಟಣಗಳಿಗೆ ಐವತ್ತರಿಂದ ನೂರು ಜನ ವಿದ್ಯಾರ್ಥಿಗಳು ಬೇರೆ ಊರಿಗೆ ಶಾಲೆಗೆ ಹೋಗುವಂತಹ ಈ ಗ್ರಾಮ ಈ ಗ್ರಾಮದಲ್ಲಿ ಗ್ರಾಮದ ದ್ವಾರ ಬಾಗಿಲದಲ್ಲಿಯೇ ನೀರು ನಿಂತಿರುವ ಪರಿಣಾಮ ಅನೇಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಕೆಲಸಕ್ಕೆ ಹೋಗುವಂತವರಿಗೆ ಇವತ್ತಿನ ದಿನ ಜಲದಿಗ್ಬಂಧನವಾಗಿದೆ. ಆ ಕಳೆದ ತಿಂಗಳು ಅನೇಕ ಅಧಿಕಾರಿಗಳು ಬಂದು ಈ ಗ್ರಾಮವನ್ನ ಪರಿಶೀಲಿಸಿ ನೋಡಿದರು. ಇಲ್ಲಿಯ ತನಕ ಯಾವುದೇ ತರಹದ ಶಾಶ್ವತ ಪರಿಹಾರ ಒದಗಿಸಿಕೊಟ್ಟಿಲ್ಲ. ಕಳೆದ ಹತ್ತನ್ನೆರಡು ವರ್ಷಗಳಿಂದ ಬರುತ್ತಿರುವಂತ ಈ ಗ್ರಾಮದಲ್ಲಿರುವ ನೀರು ಬೇರೆ ಕಡೆಗೆ ವರ್ಗಾವಣೆ ಮಾಡುತ್ತೇವೆಂದು ಬರೀ ಬಾಯಿ ಮಾತಿಗೆ ಹೇಳ್ತಾರೆ ವಿನಃ ಯಾವುದೇ ಶಾಶ್ವತ ಪರಿಹಾರವನ್ನು ಇಲ್ಲಿಯ ತನಕ ಯಾವುದೇ ಅಧಿಕಾರಿಗಳು ಒದಗಿಸಿಕೊಟ್ಟಿಲ್ಲ.
ಹಾಗಾಗಿ ನಾನಿವತ್ತು ಈ ಮಾಧ್ಯಮದ ಮುಖಾಂತರ ಒಂದು ಆಗ್ರಹವನ್ನು ಮಾಡ್ತೇನೆ, ಇದಕ್ಕೆ ಶಾಶ್ವತವಾದಂತಹ ಪರಿಹಾರವನ್ನು ಒದಗಿಸಿಕೊಡಿ, ಇಲ್ಲವೇ ಇದಕ್ಕೆ ಪುನರ್ವಸತಿ ಕೇಂದ್ರವನ್ನು ನಿರ್ಮಾಣ ಮಾಡಿಕೊಡಿ ಅಂತ ಇಡೀ ಗ್ರಾಮದ ಬೆನಕನಹಳ್ಳಿ ಗ್ರಾಮದ ವತಿಯಿಂದ ತಮ್ಮೆಲ್ಲರಲ್ಲಿ, ಅಧಿಕಾರಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳಲ್ಲಿ ಇವತ್ತಿನ ದಿನ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಇಲ್ಲಿರುವಂತಹ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳಲ್ಲಿ ಇವತ್ತಿನ ದಿನ ಮಳೆ ನೀರು ನುಗ್ಗಿದೆ ಮತ್ತು ಸುಮಾರು ಒಂದು ನೂರ ಐವತ್ತು ಎರಡು ನೂರು ಎಕರೆಯಷ್ಟು ಹೊಲದಲ್ಲಿ ಸದ್ಯದ ಪ್ರಮಾಣದಲ್ಲಿ ಮೂರ್ನಾಲ್ಕು ದಿನಗಳ ಮಟ್ಟಿಗೆ ನೀರನ್ನು ನಿಲ್ಲುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕಾರಣಕ್ಕಾಗಿ ಇದಕ್ಕೆ ಶಾಶ್ವತವಾದಂತಹ ಪರಿಹಾರಕ್ಕೆ ನಾನಿವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಶ್ರೀ ಮಲ್ಲು ರಾಯಪ್ಪಗೌಡ, ಬೆನಕನಹಳ್ಳಿ.
ಇನ್ನು ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಸೇಡಂ ತಾಲೂಕಿನ ಮಳಖೇಡ್ ಗ್ರಾಮದ ರಾಷ್ಟ್ರಕೂಟರ ಕೋಟೆಯು ಬೃಹತ್ ಗೋಡೆ ಕುಸಿದು ಬಿದ್ದರೆ, ಆಳಂದ್ ತಾಲೂಕಿನ ಸಲೆಗಾಂವ್ ಗ್ರಾಮದಲ್ಲಿ ಮಳೆಯಿಂದ ತೇವಾಂಶಗೊಂಡಿದ್ದ ಮನೆಗೋಡೆ ಕುಸಿದಿದ್ದು ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಗ್ರಾಮೀಣ ಪ್ರದೇಶದ ಪರಿಸ್ಥಿತಿ ಒಂದು ಕಡೆಯಾದರೆ ಇತ್ತ ನಗರದಲ್ಲಿ ಸಹ ವರುಣದೇವ ಅವಾಂತರ ಸೃಷ್ಟಿ ಮಾಡಿದ್ದಾನೆ. ನಗರದ ಪಿಡಿಎ ಇಂಜಿನಿಯರಿಂಗ್ ಕಾಲೇಜು ಮುಂಭಾಗದ ಡೈಮಂಡ್ ಪ್ಲಾಜಾ ಕಟ್ಟಡದ ನೆಲಮಹಡಿಗೆ ಕಳೆದ ರಾತ್ರಿ ಸುರಿದ ಮಳೆಯಿಂದ ಏಳೆಂಟು ಮಳಿಗೆಗಳಿಗೆ ಮಳೆ ನೀರು ನುಗ್ಗಿದೆ. ಜೆರಾಕ್ಸ್, ಕೂಲ್ ಡ್ರಿಂಕ್ಸ್ ಅಂಗಡಿ, ಬುಕ್ ಡಿಪೋ, ಬಟ್ಟೆ ಅಂಗಡಿ ಸೇರಿದಂತೆ ಹಲವು ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ವ್ಯಾಪಾರಸ್ಥರು ನೀರನ್ನು ಹೊರಹಾಕಲು ಹರಸಾಹಸ ಪಡುತ್ತಿದ್ದಾರೆ. ಇಷ್ಟೊಂದು ಅನಾಹುತ ಆದರೂ ಸಹ ಮಹಾನಗರ ಪಾಲಿಕೆ ಇತ್ತ ಗಮನ ಹರಿಸುತ್ತಿಲ್ಲವೆಂದು ವ್ಯಾಪಾರಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈಗಾಗಲೇ Kalaburagi ಜಿಲ್ಲೆಯಲ್ಲಿ ಹವಾಮಾನ ಇಲಾಖೆ ಆರೆಂಜ್ ಅಲರ್ಟ್ ಘೋಷಿಸಿದ್ದು ಎಚ್ಚರಿಕೆ ನೀಡಲಾಗಿದೆ. ಒಟ್ಟಿನಲ್ಲಿ ಕಳೆದ ಮೂರು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದ ತೊಗರಿಯ ನಾಡು Kalaburagi ಜಿಲ್ಲೆ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದು ಸುಳ್ಳಲ್ಲ.